ನೋಡಿ, ನಾ ಹೇಳ್ತೀನಿ, ಅತಿಯಾದ ಇನ್ ಮೇಲೆ ಹೊರಗೆ ಹಾಕುವ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಬೇಕು ಬೇಕಾದಾಗ ಎದ್ದಂಗೆ ಏನು ಧರ್ಮಶಾಲೆ ಅಲ್ಲ. ನಾ ಹೇಳ್ತೀನಿ, ನೀವು ನನ್ನ ಮಾತು ಕೇಳಿದ ಎದ್ದು ಪ್ರತಿ ಸಲ ಎದ್ದರೆ ಹೊರಗೆ ಹಾಕ್ಬಿಡ್ತೀನಿ.
ಸಾಹೇಬ್ರೆ, ನಾನು ಮುಂದುವರ್ಸಲಿಕ್ಕೆ ಸಿದ್ಧ ಇಲ್ಲ.
ಈಗ ಒಂದ್ ನಿಮಿಷ, ವಿರೋಧ ಪಕ್ಷದ ನಾಯಕರೇ, ವಿರೋಧ ಪಕ್ಷದ ನಾಯಕರೇ, ವಿರೋಧ ಪಕ್ಷದ ನಾಯಕರೇ, ಈ ಸದನ ಒಂದು ಸಮುದಾಯಕ್ಕೆ, ಒಂದು ಧರ್ಮಕ್ಕೆ, ಒಂದು ಭಾಷೆಗೆ ಸೇರಿದಂಥದ್ದಲ್ಲ.
ಹೇಳ್ಬೇಕಾಗಿದ್ದನ್ನ ಕನ್ಕ್ಲೂಡ್ ಮಾಡಬೇಕಾಗಿತ್ತು, ಮಾಡಿದ್ದೇನೆ. ನಮಗೆ ಸಮಯ ಕೊಡಿ ಮಾತಾಡ್ಲಿಕ್ಕೆ.
ಈ ಸದನ ಇಡೀ ಕರ್ನಾಟಕ ರಾಜ್ಯದ 106 ಕೋಟಿ ಜನಕ್ಕೆ ಸೇರಿರ್ತಕ್ಕಂಥದ್ದು. ಯಾರಿಗೆ ನೋವಾದ್ರೂ ಎಲ್ಲರೂ ಸಹ ಮಾತಾಡಬೇಕಾಗತ್ತೆ. ಈಗ ಸದನ ಚೇರ್ಮನ್ ಅವ್ರ ಚೇಂಬರಲ್ಲಿ ನಾವೆಲ್ಲರೂ ಸಹ ಮಾತಾಡಿ ಬಂದಿದ್ದೀವಿ. ತಾವು ಕ್ಷಮಾಪಣೆ ಕೇಳಿದ್ರೆ ಅಲ್ಲೇ ಮುಗಿಸಿ, ಚರ್ಚೆ ಬೇಡ, ಅವ್ರ ಮುಂದೆ ಮುಂದೆ ನಡೀಲಿ ಸದನ.
ನಾನು ಹೇಳಿದ್ದೇನಲ್ಲ, ಸಭೆ
ಒಳಗೆ ನಡೆದಿದ್ದೇನು ಈ ಥರ ಮತ್ತೆ ಕೂತಾಡಾಗ ದಯಮಾಡಿ ಮುಗಿಸಿ ದಯವಿಟ್ಟು.
ಹಾ, ಮತ್ತೆ
ಹೇಮಲತಾ ನಾಯ್ಕರ, ಇದನ್ನ ನಾನು ಬೇರೆ ರೂಪಕ್ಕೆ ಕೊಡ್ತೀನಿ, ಬರೆದು ಕೊಟ್ಬಿಡಿ. ಸಫಿಷಿಯೆಂಟ್ ಚರ್ಚೆ ಆಗ್ಬೇಕಂತಾರೆ. ಬೇರೆ ರೂಪದಲ್ಲಿ ನೀವು ಬರೆದು ಕೊಡಿ, ಕನ್ವರ್ಟ್ ಮಾಡ್ತೀರಿ, ಆವಾಗ ಮಾತಾಡಕತ್ತೀರಿ. ರೈಟ್.
ಸಭಾಪತಿಗಳೇ, ತಮ್ಮ ಅನುಮತಿ ಬೇಕು. ಯಾಕಂದರೆ ಈಗ ಅರ್ಧ ಗಂಟೆ ಎಲ್ಲ ಮಾತಾಡಿದೆ, ಭಾಳ ತಪ್ಪು ಸಂದೇಶ ಮತ್ತು ಮಿಸ್ಇನ್ಫಾರ್ಮೇಷನ್ನು ಪಬ್ಲಿಕ್ನಲ್ಲಿ ಇದೆ ಇವತ್ತು. ಅದು ಕ್ಲಾರಿಫಿಕೇಶನ್ ಮಾಡೋಕ್ಕೆ ನನಗೆ 5-5 ನಿಮಿಷ ಕೊಡಬೇಕು. ಅದಾದಮೇಲೆ ಸಮಾಜ ಕಲ್ಯಾಣ ಸಚಿವರು ಮಾತನಾಡ್ತಾರೆ. ಅಧ್ಯಕ್ಷರೇ, ದಯವಿಟ್ಟು ಅನುಮತಿ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ.
ಯಾವುದಕ್ಕೆ ನೀವು ಕೇಳೋದು?
ಇದೆ ಇಲ್ಲ, ಅವರೆಲ್ಲ ಹೇಳಿದ್ದನ್ನ ಕೇಳಿದ್ದೀವಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ನಾನು ಗೌರ್ಮೆಂಟೇ, ಸಮರ್ಥನೆ ಪ್ರಶ್ನೆ ಅಲ್ಲ.
ಆಮೇಲೆ ಚರ್ಚೆಗೆ ಕೊಡ್ತಾ ಇದ್ದಾರೆ, ಚರ್ಚೆಗೆ ಅವಕಾಶ ಕೊಡ್ತಾ ಇದ್ದಾರೆ.
ಅವ್ರು ಯಾಕೆ ಕೊಟ್ರಿ ನೀವು? ಅವ್ರಿಗೆ ಯಾಕೆ ಕೊಟ್ರಿ?
ಸಭಾಪತಿಗಳು ಹೇಳಿದ್ದಾರೆ ಚರ್ಚೆಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಇಲ್ಲ, ಅಷ್ಟ್ಯಾಕೆ ಭಯ ಇಲ್ಲ. ಸಭಾಪತಿಗಳೇ, ಸರ್ಕಾರದ ಪರವಾಗಿ ನನಗೂ ಮಾತಾಡಕ್ಕೆ ಹಕ್ಕಿದೆ. ಸರ್ಕಾರದ ಪರವಾಗಿ ನನಗೂ ಮಾತಾಡಕ್ ಹಕ್ಕಿದೆ. ಸರ್ಕಾರದ ಪರವಾಗಿ ನನಗೂ ಮಾತಾಡೋ ಹಕ್ಕಿದೆ. ಅದಕ್ಕೆ ತಮ್ಮ ಅನುಮತಿ ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ತಡೀರಿ.
ನೀವು ಮಾತಾಡಿಲ್ಲ ಎಲ್ಲರೂ. ಸರಿ ಸರ್, ಅವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇರ್ಬೇಕಾ ನಾವು?
ಈಗ ನಾನು ಹೇಳೋದಕ್ಕೆ ಮತ್ತು ಅದನ್ನು ಮಾಡ್ತೀರಿ. ನಾ ಏನು ಹೇಳಿದೆ, ಎಲ್ಲರೂ ಎದ್ದು ಮಾತಾಡಬೇಡಿ ಅಂತ ಹೇಳಿ ಎಲ್ಲರೂ ಎದ್ದು ನೀವು ನಾನು ನನ್ನ ಕಡೆ ನೋಡೋದಿಲ್ಲ, ನಾ ಏನು ಮಾಡಲಿ? ಈಗ ಹೇಳಿದ್ದೀನಿ ನಿಮಗೆ ಈ ಪ್ರಶ್ನೆಯಿಂದ ಸಮಾಧಾನ ಆಗಿಲ್ಲಲ್ಲ, ನೀವು ಬೇರೆ ರೂಪದಲ್ಲಿ ಬರೆದು ಕೊಡಿ, ನಾನು ಪರ್ಮಿಷನ್ ಕೊಡ್ತೀನಿ, ಸಾಕಷ್ಟು ಸಮಯ ಕೊಡ್ತೀನಿ, ಮಾತಾಡು ಅಂತ ಹೇಳಿ. ಗೋವಿಂದರಾಜು ಆಮೇಲೆ ಯಾಕತ್ತೆ ಈಗ
ಈಗಾಗಲೇ ಅವ್ರು ಹೇಳ್ಬಿಟ್ಟಿದ್ದಾರೆ ಅಧ್ಯಕ್ಷ, ಇದು ತಪ್ಪು ಅಧ್ಯಕ್ಷರೇ, ದಯವಿಟ್ಟು ನಿಮ್ ಕೈ ಜೋಡಿಸ್ತೀನಿ. This is not correct.
ಒಂದು ನಿಮಿಷ ಗೋವಿಂದರಾಜು,
ಇಲ್ಲ, ನಾವು ಕೇಳ್ತಾ ಇರೋದು ಈಗ ಸುಳ್ಳು ಹೇಳಿದ್ದಾರೆ, ಸುಳ್ಳು ಹೇಳಿದ್ದಾರೆ ಸದನದಲ್ಲಿ.
ಅವರು ಮಾತಾಡ್ಬಿಟ್ಟಿದ್ದಾರೆ. ಈಗ ಇಲ್ದೇ ಇರೋದೆಲ್ಲ ಹೇಳಿದ್ದಾರೆ.
ಮಾದೇವಪ್ಪ
ಅದನ್ನು ನೆಕ್ಸ್ಟ್ ಸಮರ್ಥನೆ ಮಾಡ್ಕೊಳ್ಳಿ.
ಆ ಸುಳ್ಳನ್ನ ನಾವು ಬಿಡಕ್ಕಾಗ್ತದ ಅಧ್ಯಕ್ಷರೇ?
ಈಗ ಇಲ್ದೇ ಇರೋದೆಲ್ಲ ಹೇಳಿರೋದ್ರಿಂದ ರೆಕಾರ್ಡ್ ಸರಿ ಆಗ್ಬೇಕಲ್ಲ.
ಜನರಿಗೆ ಮಧ್ಯದಲ್ಲಿ ಸರ್ಕಾರದ್ದು
ಕೂಡ್ರಿ.
ಸರ್, ಸುಳ್ಳು ಅನ್ನೋ ಪದ ಉಪಯೋಗಿಸಂಗಿಲ್ಲ.
ಅವಕಾಶ ಇಲ್ಲ ಅಂದ್ರೆ ಇನ್ನೆಲ್ಲಿ ಮಾತಾಡೋದು?
ಸುಳ್ಳು ಅನ್ನೋ ಪದ ಉಪಯೋಗಿಸ್ತೀವಿ ಅಂತ ನೀವು ಹೇಳಿದಿರಿ.
ಈಗ
ಈಗ ನಿಜವಾಗ್ಲೂ ಇವರು ದಲಿತರ ಪರವಾಗಿದ್ರೆ ಉತ್ತರ ಕೇಳಬೇಕು, ಉತ್ತರ ಕೇಳ್ಬೇಕು.
ಇನ್ನು ಹೆಂಗ್ ಹೇಳ್ಬೇಕು
ಇವರು ನಿಜವಾಗ್ಲೂ ದಲಿತರ ಪರ ಇದ್ರೆ 10 ನಿಮಿಷ ಕುತ್ಕೊಂಡು ಕೇಳ್ಬೇಕು.
ನಾವು?
ಅಲ್ಲ ಸರ್, ಸಂಬಂಧಪಟ್ಟ ಮಂತ್ರಿಗಳು ಉತ್ತರ ಕೊಡ್ತಾರೆ ಬಿಡಿ ಸರ್.
ಅದಕ್ಕೆ ಚರ್ಚೆಗೂ ಕೊಡ್ತೀವಿ ಅಂತ ಹೇಳಿದ್ದೀರಲ್ಲ,
ಅಲ್ಲ, ಸಂಬಂಧಪಟ್ಟ
ಇಲ್ದಿದ್ರೆ ಬರೇ ಗೊಂದಲ ಸೃಷ್ಟಿ ಮಾಡೋದಷ್ಟೇ ನಿಮ್
ಪತ್ರ ಕೊಡಿ ಅಂತ ಹೇಳಿದ್ದೀರ, ಪತ್ರ ಕೊಡ್ತೀವಿ,
ಹಾ.
ಕೆಲಸ, ಗೊಂದಲ ಸೃಷ್ಟಿ
ಚರ್ಚೆಗೆ ಅವಕಾಶ ಮಾಡಿ. ಅದನ್ನ
ಈಗ ಒಂದು ನಿಮಿಷ.
ಸಭಾಪತಿಗಳೇ.
ನೀವು ಇದು ಮಾಡಿ, ನೀವು ಹೇಳಕ್ಕಾಗದಿದ್ರೆ ಇಟ್ಕೊಳ್ಳಿ ನೀವು.
1 ಅವರ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಪತ್ರ ಕೊಡ್ತೀವಿ, ಚರ್ಚೆಗೆ ಅವಕಾಶ ಇದೆ, ಚರ್ಚೆಗೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ರೇ, ನನ್ ಹೇಳ್ಕೊಡ್ಬೇಡಿ, ನನ್ ಜವಾಬ್ದಾರಿ ಗೊತ್ತಿದೆ ನಿಮ್ಗೆ, ಗೊತ್ತಿದೆ. ಇದು ಕೊಟ್ಟಿದ್ದೀರಲ್ಲ, ಇದು ಯಾಕೆ ಕೊಟ್ಟಿದ್ದು? ಗೋರಕ್ಷಣೆ ಕೊಟ್ಟಿದ್ದೀರಲ್ಲ, ನಾಚಿಕೆ ಬರಲ್ಲ ನಿಮ್ಗೆ, ನಾಚಿಕೆ ಬರಲ್ಲ, ಗೋರಕ್ಷಣೆ ಕೊಟ್ಟಿದ್ದೀರಾ. ನನ್ ಜವಾಬ್ದಾರಿ ನಂಗೆ ಯಾಕೆ ಕೂತ್ಕೊಳ್ಳಿ, ಗೊತ್ತಿದೆ ನನಗೆ. ಮಾನ್ಯ
ಏ ಇವ್ರೇ, ಒಂದು ನಿಮಿಷ ನೋಡಿ, ನಾ ಹೇಳ್ತೀನಿ, ಅತಿಯಾದ ಇನ್ ಮೇಲೆ ಹೊರಗೆ ಹಾಕೋ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಬೇಕು ಬೇಕಾದ ಎದ್ದಂಗೆ ಏನು ಧರ್ಮಶಾಲೆ ಅಲ್ಲ. ನಾ ಹೇಳ್ತೀನಿ, ನೀವು ನನ್ನ ಮಾತು ಕೇಳಿದ ಎದ್ದು ಪ್ರತಿ ಸಲ ಎದ್ದರೆ ಹೊರಗೆ ಹಾಕ್ಬಿಡ್ತೀನಿ. ಈಗ ಒಂದು ನಿಮಿಷ ನೀವು ಕೂತ್ಕೊಳ್ಳಿ. ಈಗ ನಾ ಏನು ಹೇಳಿದ್ದೀನಿ ಅಂದ್ರೆ, ಸಚಿವರೇ ಮದೇವಪ್ಪರ, ನಿಮಗೆ ಸಮಾಧಾನ ಆಗ್ಲಿಕ್ಕಂದ್ರೆ ನೀವು ಅವ್ರಿಗೆ ರೈಟಿಂಗ್ ಕೊಡಿ, ಬೇರೆ ರೂಪದಲ್ಲಿ ತಗೋತಂತ ಹೇಳಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.